Hi, hello friends, welcome to Vaishnavi Kitchen Vlogs. Friends, ಇವಾಗ ಬೆಳಗ್ಗೆ 7:25 ಆಗೈತ್ರಿ. ನಾನಿವತ್ತು ಫಸ್ಟ್ ನಂದು ಏನಂದ್ರೆ ಡೈಲಿ ರುಟೀನ್ ವ್ಲಾಗನ್ನು ಮಾಡತ್ತೀನಿ. ನಿಮ್ಗೆಲ್ಲರಿಗೂ ಇದು ಇಷ್ಟ ಆಗ್ತೈತಿ ಅಂತ ತಿಳ್ಕೊಂಡೀನಿ. ಬರ್ರಿ, ಹಂಗಿದ್ರೆ ನೋಡ್ಕೊಂಬರೋಣ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನಾನಿಲ್ಲಿ ಒಂದು ಗ್ಲಾಸ್ನಷ್ಟೇ ಬಿಸಿನೀರು ಕುಡಿಯತ್ತೀನಿ ರೀ. ಎದ್ದ ತಕ್ಷಣ ನೋಡ್ರಿ, ಮೊದಲಿಗೆ ಬಿಸಿನೀರು ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಚಲೋ ರೀ ಆರೋಗ್ಯಕ್ಕೆ. ಈಗ ನೋಡ್ರಿ, ನಾನು ನಾಷ್ಟಾಕ್ಕಂತ ಹೇಳಿ ಪಡ್ಡಿಗೆ ಹಾಕೀನಿ. ಪಡ್ಡಿನ ಹಿಟ್ಟು ಇನ್ನೂ ಏನಂದ್ರೆ ಉಬ್ಬಿಲ್ಲ, ಇನ್ನೂ ಫುಲ್ ಉಬ್ಬಬೇಕ್ರಿ. ಈಗಿನ 7:30 ಆಗೈತಿ. ನಾಷ್ಟಾ ಟೈಮಿಂಗ್ ಇನ್ನೂ ಲೇಟ್ ಐತ್ರಿ, ಅಲ್ಲಿವರೆಗೂ ಇನ್ನೂ ಆಗ್ತೈತಿ. ಇನ್ನೊಂದು ಸ್ವಲ್ಪ ಹೊತ್ತು ಹಂಗೆ ಇಡೋಣ. ಈಗ ಕೆಳಗೆ ನೋಡ್ರಿ, ಇಲ್ಲೇ ನಾನೊಂದು ಏನಂದರೆ ಪಾತ್ರೆ ಇಟ್ಟೇನಿ. ಅದು ಯಾಕಪ್ಪ ಅಂತ ಹೇಳಿದ್ರೆ ಈ ಹಿಟ್ಟು ಉಬ್ಬಿ ಕೆಳಗೆ ಬಿದ್ದರೆ ವೇಸ್ಟ್ ಆಗಂಗಿಲ್ಲ. ಹಾಗಾಗಿ ಇದೊಂದು ಟ್ರಿಕ್ ಅಂತ ಅನ್ಕೋರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಾನು ಮಾರ್ನಿಂಗ್ ಎದ್ದು ಕೂಡಲೇ ಒಂದು ಗ್ಲಾಸ್ನಷ್ಟು ಬಿಸಿನೀರು ಕುಡಿತೀನಿ. ಇದು ಏನಪ್ಪ ಅಂತ ಹೇಳಿದ್ರೆ ಭಾಳ ಚಲೋ. ನೀವೆಲ್ಲರೂ ಹಿಂಗೆ ಕುಡಿತೀರಂದ್ರೆ ನಂಗೊಂದು ಕಮೆಂಟ್ ಮಾಡಿರಿ. ಬರ್ರಿ, ಈಗ ಫ್ರೆಶ್ ಅಪ್ ಆಗೋಣ. ಬಿಸಿ ನೀರು ಕುಡಿದು ಫುಲ್ ಫ್ರೆಶ್ ಅಪ್ ಆಗಿ ಇವಾಗ ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ನೋಡ್ರಿ, ಹೊರಗಡೆ ಹೋಗ್ತಾ ಇದ್ದೀನಿ. ನೋಡ್ರಿ, ಬೆಳಗ್ಗೆ ಕ್ಲೈಮೇಟ್ ಎಷ್ಟು ಮಸ್ತ್ ಐತಿ. ಒಂದು ಸ್ವಲ್ಪ ಸ್ವಲ್ಪ ಮಳೆ ಆಗೈತ್ರಿ. ಆದರೂ morning climate full cold climate ಚಲೋ ಅನ್ನಿಸ್ತೈತಿ, ಫ್ರೆಶ್ ಗಾಳಿ ಇರ್ತೈತಿ. ಇವಾಗ ನಾನು ಏನಪ್ಪ ಅಂತ ಹೇಳಿದ್ರೆ ಕಸ ಗುಡಿಸಿ ಬಾಗ್ಲು ತೊಳಿಬೇಕ್ರಿ. ಮೊದಲಿಗೆ ಹೆಣ್ಮಕ್ಳು ಫಸ್ಟಿಗೆ ಕಸ ಗುಡಿಸಿ ಬಾಗ್ಲು ತೊಳೆಯೋದು ಭಾಳ ಚಲೋ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಮೊದಲಿಗೆ ಏನಪ್ಪ ಅಂತ ಹೇಳಿದ್ರೆ ಸ್ವಚ್ಛಂಗೆ ಕಸ ಗುಡಿಸಿ ಹೊಸ್ಲ ಪೂಜೆ ಮಾಡ್ಬೇಕ್ರಿ. ಹೊಸ್ಲನ ತೊಳೆದು ಪೂಜೆ ಮಾಡ್ಬೇಕು. ನೀವೆಲ್ಲರೂ ಯಾರೆಲ್ಲ ಈ ರೋಟೀನ್ನ ಫಾಲೋ ಮಾಡ್ತೀರಂತ ಹೇಳಿ ನಂಗೆ ಕಮೆಂಟ್ನಾಗ ಬರೆದು ತಿಳಿಸ್ರಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನನಗೆ ಅಂದ್ರೆ ಆದಷ್ಟು ನಾನು ಟ್ರೈ ಮಾಡೇನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗಲಿ, ಆಗ್ತೈತೆ ಅಂತ ಹೇಳಿ ಟ್ರೈ ಮಾಡೇನಿ ರೀ. ಹಾಗಾಗಿ ನಿಮಗೆಲ್ಲ ಇಷ್ಟ ಆಗಿದ್ರೆ ನಂಗೊಂದು ಲೈಕ್ ಕೊಡಿರಿ, ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ, ಮತ್ತು ಹಿಂಗೆ ನನಗೆ ಸಪೋರ್ಟ್ ಮಾಡಿರಿ. ನೀವು ಹಿಂಗೆ ಸಪೋರ್ಟ್ ಮಾಡಿದ್ರೆ ನನಗೆ ನಿಮಗೆ ಯೂಸ್ ಆಗುವಂಥವು ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ನಾನೆಲ್ಲ ಶೇರ್ ಮಾಡ್ಕೊತೀನಿ. ಮೊದಲಿಗೆ ನೋಡ್ರಿ, ಸ್ವಚ್ಛಂಗಿ ಹೊರಗೆಲ್ಲ ತೊಳೆದು ಕಸ ಗುಡಿಸಿ ಮತ್ತು ನೋಡ್ರಿ ಚಲೋತ್ನಂಗೆ ಒರೆಸಿ ನೆಕ್ಸ್ಟ್ ನಾನು ಬಾಗ್ಲನ ಅಂದ್ರೆ ಹೊಸ್ಲನ ಪೂಜೆ ಮಾಡಿ ರಂಗೋಲಿ ಹಾಕ್ತೀನಿ ರೀ, ಕ್ಲೀನಾಗಿ ತೊಳ್ಕೊಂಡು. ಮತ್ತೇನಪ್ಪ ಅಂತ ಹೇಳಿದರೆ, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಇದ್ದಿದ್ದ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ.
ಅದಕ್ಕೆ ಅದ್ರ ಸಂಬಂಧ ಹೇಳಾತೀನಿ ರೀ. ಈಗ ನೋಡ್ರಿ, ಎಲ್ಲ ತೊಳ್ದಾಯ್ತು. ನೆಕ್ಸ್ಟ್ ನಾನು ಹೊಸ್ಲ ಪೂಜೆ ಮಾಡಾತೀನಿ ರೀ. ಅರಿಶಿನ ಕುಂಕುಮ ಹಚ್ಕೊಂಡು ಹೊಸ್ಲ ಪೂಜೆ ಮಾಡ್ತೀನಿ. ನೋಡ್ರಿ, ಇಲ್ಲಿ ನಾ ಹೊಸ್ಲಾಗ ಹಚ್ಚಾಕಂತ ಹೇಳಿನ ಅರಿಶಿನ ಕುಂಕುಮ ಬೇರೆ ಇಟ್ಕೊಂಡೀನಿ ರೀ. ನೀವು ಇದೇ ಥರ ಮಾಡ್ತೀರಂತಂದ್ರೆ ನನಗೂ ತಿಳಿಸ್ರಿ. ನೋಡ್ರಿ, ಹಿಂಗೆ ಇಟ್ಕೊಂಡ್ರೆ ಭಾಳ ಚಲೋ ಅಂತ ನಾನು ಅನ್ಬೋದು. ಮತ್ತು ರಂಗೋಲಿ ಹಾಕಾಕತ್ತೀನಿ ರೀ ಈಗ. ನಮ್ಗೆ ಏನಂದ್ರೆ ಬಾಗ್ಲು ಮುಂದೆ ಭಾಳ ಸ್ಪೇಸ್ ಇಲ್ಲ ರಂಗೋಲಿ ದೊಡ್ಡ ದೊಡ್ಡ ಹಾಕಾಕ. ಮತ್ತು ನಂಗೆ ಅಷ್ಟೊಂದು ರೂಢಾನೂ ಇಲ್ಲರಿ, ಆದಷ್ಟು ನಾನು ಹಾಕ್ತೀನಿ. ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ನೀರು ಬಿತ್ರಿ ಅದು ರಂಗೋಲಿ ಮೇಲೆ, ಹಾಗಾಗಿ ಒರೆಸಿ ಮತ್ತೆ ಹಾಕಾತೀನಿ. ಮತ್ತು ನೋಡ್ರಿ, ಈಗ ಹೊಸ್ಲಿಗೆ ನಡುವ ಏನಂದ್ರೆ ಒಂದು ಸ್ಟಾರ್ ಹಾಕ್ಬೇಕ್ರಿ. ಇದು ಒಂದು ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಏನಂದ್ರೆ ಇದು ಸ್ಟಾರ್ ಹಾಕೋದ್ರಿಂದ ಹೊರಗಡೆ ಯಾವುದೋ ಒಂದು ಚಲೋ ಕೆಲ್ಸಕ್ಕೆ ಹೋದರೂ ಚಲೋ ಆಗ್ತೈತಿ ಅಂತ ಹೇಳಿ ಒಂದು ನಂಬಿಕೆ ರೀ ಅಷ್ಟೆ. ನಿಮಗೂ ಇದು ಚಲೋ ಅನ್ನಿಸ್ತಂದ್ರೆ ನೀವು ಫಾಲೋ ಮಾಡಿರಿ. ನೋಡಿರಿ, ಬೆಳಗ್ಗೆ ಎದ್ದು ಬಾಗ್ಲೆ ತೊಳೆದು ಹೊಸ್ಲ ಪೂಜೆ ಮಾಡಿ ರಂಗೋಲಿ ಹಾಕಾತೀನಿ ರೀ. ಬರ್ರಿ, ಈಗ ತೋರಿಸ್ತೀನಿ ಯಾವ ರೀತಿ ಮಾಡೇನಿ ಅಂತ ಹೇಳಿ ಫುಲ್ಲಾಗಿ ತೋರಿಸ್ತೀನಿ ಬರ್ರಿ. ನೆಕ್ಸ್ಟ್ ನೋಡ್ರಿ, ಈಗ ಏನಪ್ಪ ಅಂತ ಹೇಳಿದ್ರೆ ನಾಷ್ಟಾಕ್ಕೆ ರೆಡಿ ಮಾಡ್ಕೊಳತ್ತೀನಿ ರೀ. ನಾ ಹೇಳಿದ್ನಲ್ರಿ ಪಡ್ಡು ಮಾಡಾಕತ್ತೀನಿ ಇವತ್ತು ಅಂಥೇಳಿ. ಹಾಗಾಗಿ ಇದು ನನ್ನ ಮಗಳಿಗೆ ಚಟ್ನಿ ರೆಡಿ ಮಾಡಿದೆ, ಸಪ್ಪನ್ ಚಟ್ನಿ ರೀ, ಆಕೆ ಖಾರ ಹಾಕಂಗಿಲ್ಲ. ಆಮೇಲೆ ಒಂದು ಸ್ವಲ್ಪ ಟೀ ಮಾಡ್ಕೊಂಡೀನಿ. ಭಾಳ ಅಂದ್ರೆ ಫುಲ್ ಸಕ್ಕರೆ ಕಡಿಮೆ ಹಾಕಿ ಟೀ ಮಾಡ್ಕೊಂಡೇನಿ ರೀ. ಸ್ವಲ್ಪ ಸ್ವಲ್ಪ ಟೀ ಕುಡಿತೀನಿ ರೀ ನಾನು. ಒಂದೆರಡು ಮಾರಿಗೋಲ್ಡ್ ಬಿಸ್ಕೆಟ್, ಒಟ್ಟು ಯಾವುದಾದ್ರೂ ಒಂದೆರಡು ಬಿಸ್ಕೆಟ್ ಅಂತಿಂದ ಒಂದು ಸ್ವಲ್ಪ ಚಹಾ ಕುಡಿತೀನಿ. ನೆಕ್ಸ್ಟ್ ಇದು ನಮಗೆ ರೀ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಮಾಡ್ಕೊತೀನಿ. ಕೊಬ್ಬರಿ, ಉಪ್ಪು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಪುಟಾಣಿ, ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿದ್ದ ಹಸಿ ಮೆಣಸಿನ್ಕಾಯಿ ಇಷ್ಟ ನೋಡಿರಿ. ಗಟ್ಟಿ ಚಟ್ನಿ ಈ ಪಡ್ಡೊಳಗಂತೂ ಭಾಳ ಮಸ್ತ್ ಆಗ್ತೈತಿ. ಇದ್ರದ್ದು ಏನಾರ ಡೀಟೇಲಾಗಿ ನಿಮ್ಗೆ ರೆಸಿಪಿ ಬೇಕಂತ ಹೇಳಿದ್ರೆ ನಂಗೆ ಕಮೆಂಟ್ ಮಾಡಿರಿ. ನೋಡ್ರಿ, ಈಗ ಆಲ್ಮೋಸ್ಟ್ 9 ಗಂಟೆ ಆಗೈತೆ. ನಾನು ಆಗಲೇ 7:30ಗೆ ತೋರಿಸಿದ್ದೆ ನಿಮ್ಗೆ, ಅದು ಫುಲ್ ಇನ್ನೂ ಹಿಟ್ಟು ರೆಡಿ ಆಗಿದ್ದಿಲ್ಲ. ಈಗಾಗಲೇ 9 ಗಂಟೆ ಆಗೈತೆ ನೋಡಿರಿ. ಫುಲ್ ಫುಲ್ ಉಬ್ಬಿ ಬಂದೈತೆ ಹಿಟ್ಟು. ಹಿಂಗೆ ಆಗ್ಬೇಕ್ರಿ, ಹಿಂಗಾದ್ರೆ ಕರೆಕ್ಟ್ ಏನಂದ್ರೆ ಹದ ಆಗೈತಿ ಅಂತ ಹೇಳಿ. ನೋಡಿರಿ, ಇದನ್ನ ಈಗ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನಿದು ಪಡ್ಡಿನ ಹಿಟ್ಟು ರಾತ್ರಿನ ಏನಪ್ಪ ಅಂದ್ರೆ ಉಪ್ಪು ಮತ್ತು ಇದು ಏನಂದ್ರೆ ಸೋಡಾ ಪುಡಿ ಹಾಕಿಟ್ಟಿದ್ದೆ ರೀ. ನಾ ಮತ್ತೆ ಬೆಳಗ್ಗೆ ಏನು ಹಾಕೋ ಅವಶ್ಯಕತೆ ಇಲ್ಲ. ನಾನು ಯಾವಾಗೂ ರಾತ್ರಿನ ಹಾಕಿಡೋದು ಏನಂದ್ರೆ ಉಪ್ಪು ಮತ್ತು ಸೋಡಾ ಪುಡಿ. ಒಂದು ಸ್ವಲ್ಪ ಮಂದಿ ಹೇಳ್ತಾರೆ ರಾತ್ರಿ ಹಾಕಿಟ್ರೆ ಹುಳಿ ಆಗ್ತೈತಿ ಅಂತೇಳಿ. ಸ್ವಲ್ಪನೂ ಹುಳಿ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಇನ್ನೂ ಹಿಟ್ಟು ಚಲೋತ್ನಂಗೆ ನೆನೆದು ಮಸ್ತ್ ಆಗ್ತೈತಿ. ನೀವು ಈ ಟ್ರಿಕ್ ಫಾಲೋ ಮಾಡಿರಿ, ಬೇಕಂದ್ರೆ ನೋಡಿರಿ ಒಂದು ಸರಿ ಮಾಡಿ ಗೊತ್ತಾಗ್ತೈತಿ ನಿಮ್ಗೆ. ಹಾಗಾಗಿ ನಾನಿಲ್ಲಿ ಮತ್ತೀಗ ಎಕ್ಸ್ಟ್ರಾ ಉಪ್ಪು ಮತ್ತು ಸೋಡಾ ಪುಡಿ ಹಾಕೊಳಂಗಿಲ್ಲ. ಈಗ ನಾನು ಇನ್ನೂ ಏನಂದ್ರೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ತೆಗೆದು ಇಟ್ಬಿಡ್ತೀನಿ, ಯಾಕಂದ್ರೆ ಭಾಳ ಆತಂದ್ರೆ ಸರಿ ಆಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಈಗ ಇನ್ನೇನು ಅರ್ಧ ಹಿಟ್ಟು ಐತಲ್ರಿ, ಈಗ ಅದನ್ನು ಕರೆಕ್ಟ್ ನಮ್ಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ನೀರು ಹಾಕ್ಕೊಂಡು ಕರೆಕ್ಟ್ ರೆಡಿ ಮಾಡ್ಕೊತೇನೆ ನೋಡಿರಿ. ಇದು ಏನಪ್ಪ ಅಂದ್ರೆ ಭಾಳ ಗಟ್ಟಿನೂ ಇರಬಾರ್ದು, ಭಾಳ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಇರಬೇಕು ಪಡ್ಡಿಗೆ. ಮತ್ತು ಪಡ್ಡಿಗೆ ಒಂದು ಸ್ವಲ್ಪ ಉರುಟು ಹಾಕೋಬೇಕ್ರಿ, ಅಂದ್ರೆ ಸ್ವಲ್ಪ ರವೆ ರವೆ ಇರ್ಬೇಕು, ಭಾಳ ಅಲ್ರಿ ಸ್ವಲ್ಪ, ಅಂದ್ರೆ ಪಡ್ಡು ಮಸ್ತ್ ಆಗ್ತಾವೆ. ನಾನಿಲ್ಲಿ ನೋಡಿರಿ ಐರನ್ ಹಂಚನ್ನು ಯೂಸ್ ಮಾಡ್ತೀನಿ. ಇದ್ರೊಳಗೆ ಮಾಡಿದ್ರಂತೂ ಪಡ್ಡು ಇಷ್ಟು ಟೇಸ್ಟ್ ಆಗ್ತಾವಲ್ರಿ, ಭಾಳ ಮಸ್ತ್ ಆಗ್ತಾವೆ. ನಾನು ಯಾವಾಗಲೂ ನಾನ್ ಸ್ಟಿಕ್ ತವಾನ ಯೂಸ್ ಮಾಡಂಗಿಲ್ಲ. ಇದು ನಮ್ಮ ಅಮ್ಮ ತಂದ್ಕೊಟ್ಟಾರಿ, ಅಂದ್ರೆ ಅತ್ತಿ ತಂದ್ಕೊಟ್ಟಾರ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವ್ರಿ. ಯಾರೆಲ್ಲ ನಿಮ್ಮ ಮನ್ಯಾಗ ಈ ಥರ ಹಂಚು ಯೂಸ್ ಮಾಡ್ತೀರಂತ ಹೇಳಿದ್ರೆ ನಂಗೆ ಹೇಳ್ರಿ, ನಾನು ತಿಳ್ಕೊತೀನಿ. ಬಟ್ ಇದ್ರಾಗ ಮಾತ್ರ ಮಸ್ತ್ ಆಗ್ತಾವ್ರಿ ಪಡ್ಡು, ಟೇಸ್ಟ್ ಅಂತೂ ಭಾಳ ಮಸ್ತ್ ಆಗ್ತಾವೆ. ಮತ್ತು ಪಡ್ಡು ಹಾಕೊಳ್ಳುವಾಗ ನೋಡ್ರಿ ಯಾವಾಗಲೂ ಅರ್ಧ ಹಾಕೋಬೇಕು, ಅಂದ್ರೆ ಉಬ್ಬಾಕ ಸ್ವಲ್ಪ ಜಾಗ ಕೊಡ್ಬೇಕ್ರಿ. ಇಲ್ಲ ನಾವು ಫುಲ್ ಹಾಕೊಂಡ್ಬಿಟ್ರೆ ಏನಂತ ಹೇಳಿದ್ರೆ ಉಬ್ಬಿ ಇದಾಗಲ್ರಿ, ಒಳಗೆ ಹಿಟ್ಟಿಟ್ಟು ಇದ್ಬಿಡ್ತಾವೆ. ಹಾಗಾಗಿ ನಾವು ಹಂಚೊಳಗೆ ಪಡ್ಡಿನ ಹಂಚೊಳಗೆ ಯಾವಾಗಲೂ ಅರ್ಧ ಹಾಕೋಬೇಕ್ರಿ. ಬೇಕಂದ್ರೆ ನೋಡಿರಿ ಅವು ಸ್ವಲ್ಪ ಬೆಂದ ಕೂಡಲೇ ಏನಂದ್ರೆ ಫುಲ್ ಉಬ್ಬಿ ಬಿಡ್ತಾವೆ. ಹಾಗಾಗಿ ಇದು ಹಾಕ್ಕೊಂಡು ಮತ್ತಿದು ಎಣ್ಣೆನೂ ಹಿಡಿತಾವ್ರಿ, ಟೇಸ್ಟ್ ಹಾಗಾಗಿ ಮಸ್ತ್ ಆಗ್ತಾವೆ. ಒಂದು ಸ್ವಲ್ಪ ಇದನ್ನು ಮುಚ್ಚಿಡ್ಬೇಕ್ರಿ. ಮತ್ತು ಇನ್ನೊಂದು ಏನಂದ್ರೆ ಮ್ಯಾಲೆ ಇನ್ನೂ ಹಸಿ ಇರ್ತೈತೆ ನೋಡ್ರಿ, ಸ್ವಲ್ಪ ಹಿಟ್ಟಿಟ್ಟು ಇರುವಾಗನೇ ಇದನ್ನ ಹೊಳ್ಳಿಸಾಕೋಬೇಕು. ಅಂದ್ರೆ ಕರೆಕ್ಟ್ ಎರಡೂ ಕಡೆನೂ ಕರೆಕ್ಟ್ ಬೇಯ್ತಾವ್ರಿ. ಇಲ್ಲಾಂದ್ರೆ ಏನಾಗ್ತಾವಂದ್ರೆ ಒಂದು ಕಡೆ ಬೇಯ್ತಾವೆ, ಒಂದು ಕಡೆ ಬೇಯಂಗಿಲ್ಲ. ಇದು ಒಂದು ಟಿಪ್ಸ್ ಅಂತ ಹೇಳ್ಬೋದು ರೀ. ನೋಡ್ರಿ, ನಿಮ್ಗೆ ಅವಾಗವಾಗ ಚಲೋ ಚಲೋ ಟಿಪ್ಸ್ ಹೇಳ್ಕೊಡ್ತೀನಿ. ಮತ್ತು ಭಾಳ ಮಂದಿ ಅಂತಾರೆ ಈ ಥರ ತೆವಿ ಒಳಗೆ ಮಾಡಿದ್ರೆ ಹಿಡಿತಾವೆ ಅಂಥೇಳಿ. ನೋಡ್ರಿ ಇಲ್ಲಿ ಸ್ವಲ್ಪನೂ ಹಿಡಿಯಂಗಿಲ್ಲ, ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವ್ರಿ ಪಡ್ಡು, ಒಂದು ಸ್ವಲ್ಪನೂ ಏನಂದ್ರೆ ಹಿಡಿಯಂಗಿಲ್ಲ. ಒಂದು ವೇಳೆ ಏನಾರ ಹಂಚು ನಿಮ್ಗೆ ಆಗಲಿಲ್ಲ ಅಂದ್ರೆ ಸ್ವಲ್ಪ ಎಣ್ಣೆ ಮತ್ತು ನೀರು ಹಾಕ್ಕೊಂಡು ಒಂದು ಎರಡು ಸಲ ಇದನ್ನ ಒರೆಸಿ ಆಮೇಲಿಂದ ಮತ್ತೆ ಮಾಡ್ಬೋದು ರೀ. ನಿಮ್ಗೆ ಕರೆಕ್ಟ್ ಗೊತ್ತಾಗಲಿಲ್ಲ ಅಂದ್ರೆ ಹೇಳ್ರಿ, ಅದ್ರದ್ದು ನಾವೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ ಆರಾಮಾಗಿ ಬರ್ತಾವ್ರಿ. ನಾ ಹೇಳ್ದಂಗೆ ಮ್ಯಾಲೆ ಸ್ವಲ್ಪ ಹಸಿ ಇದ್ದಂಗನ ಒಂದು ಸ್ವಲ್ಪ ಏನಂದ್ರೆ ತಿರುವಿ ಹಾಕೋರಿ ಪಡ್ಡ, ಅಂದರೆ ಎರಡೂ ಕಡೆ ಚಲೋ ಬೇಯ್ತಾವೆ ನೋಡ್ರಿ.
ಈ ಥರ ನೀವು ಯಾರೆಲ್ಲ ಮಾಡ್ತೀರನ್ನೋದು ತಿಳಿಸ್ರಿ ನನಗೂ ಗೊತ್ತಾಗ್ತೈತಿ. ಮತ್ತು ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ತಾವ್ರಿ ನೋಡಿರಿ. ಎರಡೂ ಕಡೆನೂ ನೋಡಿರಿ ಎಷ್ಟು ಮಸ್ತ್ ಬೆಂದಾವ ಅಂಥೇಳಿ. ಒಂದು ಸ್ವಲ್ಪ ಹಸಿ ಇದ್ದಾಗನ ಹಾಕ್ಕೊಂಡ್ರೆ ಹಿಂಗೆ ಆಗ್ತಾವ್ರಿ. ನನ್ನ ಮಗಳಿಗಂತೂ ಪಡ್ಡು ಅಂದ್ರೆ ಭಾಳ ಇಷ್ಟ. ಹಂಗಾಗಿ ಆಕಿಗೆ ಅವಾಗವಾಗ ಪಡ್ಡು ಮತ್ತು ದೋಸೆ ಮಾಡಿಕೊಡ್ತಿರ್ತೀನಿ. ಅಂದರೆ ಟಿಫನ್ನಿಗೂ ಆಯಿತು, ಮತ್ತು ಏನಂದ್ರೆ ನಾಷ್ಟಾಕ್ಕೂ ಇದನ್ನ ತಿಂದು ಹೋಗ್ತಾಳೆ. ಇದ್ರ ಜೊತೆ ಗಟ್ಟಿ ಚಟ್ನಿ ಇದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ನೋಡ್ರಿ ಇಲ್ಲಿ ಎಷ್ಟು ಇನ್ನೊಂದ್ಸಲಿ ಮಾಡಿ ತೋರಿಸಿದೆ ನಾನು. ನೋಡ್ರಿ ಎಷ್ಟು ಮೆತ್ತಗೆ, ಮ್ಯಾಲೆ ಫುಲ್ ಕ್ರಿಸ್ಪಿ ಇರ್ತಾವ್ರಿ, ಒಳಗೆ ಫುಲ್ ಸಾಫ್ಟಾಗಿ ಬೆಂದಿರ್ತಾವೆ, ಭಾಳ ರುಚಿ ಅನ್ನಿಸ್ತಾವು. ನೋಡ್ರಿ ನೀವು ಇದೇ ಥರ ಮಾಡ್ಕೊರಿ. ಈಗ ನನ್ನ ಮಗಳಿಗೆ ಟಿಫನಿಗೆ ಹಾಕ್ಕೊಟ್ಟು ಮತ್ತು ಆಕಿಗೆ ಏನಂದರೆ ಟಿಫನ್ ಬಾಕ್ಸು ರೆಡಿ ಮಾಡೇನಿ. ಸ್ವಲ್ಪ ಖಾರ ಇಲ್ಲಿ ಚಟ್ನಿ ಮತ್ತು ಪಡ್ಡು ಎರಡೂ ಹಾಕಿ ರೆಡಿ ಮಾಡಿಟ್ಟೇನಿ ರೀ. ಮತ್ತೊಂದು ಕರ್ಚೀಪು ಆಕಿಗೆ ಹ್ಯಾಂಡ್ ವಾಶ್ ಮಾಡಿದ ಕೂಡಲೇ ಕೈ ಒರೆಸ್ಕೊಳಕ್ಕೆ, ಮತ್ತು ನೀರಿನ ಬಾಟಲ್ ನೋಡ್ರಿ ಇಲ್ಲಿ ಲಂಚ್ ಬ್ಯಾಗ್ ಒಳಗೆ ಹಾಕಿ ರೆಡಿ ಮಾಡಿಟ್ಟೆ. ಓಕೆ ಫ್ರೆಂಡ್ಸ್, ಇವಾಗ ಇದೇನಪ್ಪ ಅಂತ ಹೇಳಿದ್ರೆ ಸಾಯಂಕಾಲದ ವ್ಲಾಗ್. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಮತ್ತು ಇದು ನಂದು ಫಸ್ಟ್ ವ್ಲಾಗ್ ಆಗಿರೋದ್ರಿಂದ, ಡೈಲಿ ರುಟೀನ್ ವ್ಲಾಗ್ ಆಗಿರೋದ್ರಿಂದ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದರಿಂದನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಇದು ಯಾವ ದೇವಸ್ಥಾನಪ್ಪ ಅಂತ ಹೇಳಿದ್ರೆ ಗಾಮನಗಟ್ಟಿ ಕರಿಯಮ್ಮ ದೇವಿ ದೇವಸ್ಥಾನ ರೀ. ಇವಾಗ ಶುಕ್ರವಾರ ಆಗೈತಿ, ಹಾಗಾಗಿ ನಾವು ಇದೇನಂದ್ರೆ ಈ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ, ಮತ್ತು ಹಂಗೆ ನಿಮಗೂ ಕೂಡ ಏನಂದರೆ ಇದನ್ನೆಲ್ಲ ತೋರಿಸೋಣ ಅಂತ ಹೇಳಿ ನಾನು ಒಂದು ವಿಡಿಯೋ ಮಾಡೇನಿ. ಈ ದೇವಸ್ಥಾನದ ಒಳಗೆ ಹೋಗುವಾಗ ನೋಡ್ರಿ ಇಲ್ಲಿ ನಾವು ಪೂಜಾ ಸಾಮಾನೆಲ್ಲ ತೊಗೊಂಡು ಹೋಗ್ಬೋದು. ಈ ದೇವಸ್ಥಾನ ಅಂದ್ರೆ ಭಾಳ ಪವರ್ಫುಲ್ ಆದ ದೇವಸ್ಥಾನ ಅಂತ ಹೇಳ್ಬೋದು ರೀ. ನಾವಿಲ್ಲಿ ಯಾವುದೇ ಒಂದು ಬೇಡಿಕೆನ ಇಟ್ಕೊಂಡು ನಾವು ಬಂದ್ರೆ ನಿಜವಾಗ್ಲೂ ರೀ 100% ಇಲ್ಲಿ ನಾವು ಏನು ಬೇಡ್ಕೊಂಡ್ರೂ ಆಗ್ತೈತಿ. ಇದು ನನ್ನ ಅನುಭವದ ಮಾತಂತಲೇ ಹೇಳ್ಬೋದು. ಮತ್ತು ಇಲ್ಲೇ ಬರೋ ಜನರು ಏನಂತ ಹೇಳಿದ್ರೆ ಎಲ್ಲ ಕಡೆಯಿಂದ ಜನರು ಇಲ್ಲಿ ಈ ದೇವಿ ದರ್ಶನನ ಮಾಡ್ಕೊಳಕ್ಕೆ ಬರ್ತಾರೆ ರೀ. ಮತ್ತು ಭಾಳ ನಡ್ಕೊತಾರೆ ಈ ದೇವರಿಗೆ. ಎಲ್ಲೆಲ್ಲಿಂದನೂ ಜನ ಬರ್ತಾರೆ ನೋಡ್ರಿ ಈ ಕರಿಯಮ್ಮ ದೇವಿ ಗುಡಿಗೆ. ನನ್ನ ಏನಂದ್ರೆ ಅನುಭವದ ಪ್ರಕಾರ ಹೇಳ್ತೀನಿ, ನಿಜವಾಗ್ಲೂ ಭಾಳ ಒಂದು ಪವಾಡವಾದ ಒಂದು ದೇವಸ್ಥಾನ ಅಂತ ಹೇಳ್ಬೋದು ಇದು ಕರಿಯಮ್ಮ ದೇವಿ ದೇವಸ್ಥಾನ. ಮತ್ತು ಇದು ಒಳಗಡೆ ಇದ್ರಿ. ಮತ್ತು ಈ ದೇವಿದು ಏನಂದ್ರೆ ಫೋಟೋ ಆಗಲಿ ವಿಡಿಯೋ ಆಗಲಿ ಮಾಡೋಂಗಿಲ್ಲ. ಈ ಥರ ಅದೆಲ್ಲ ಮಾಡಿದ್ರೆ ಒಟ್ಟು ಚಲೋ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಒಳ್ಳೇದಲ್ಲ ಅದು. ಹಾಗಾಗಿ ನಾನು ಮಾಡಿಲ್ಲ. ನೆಕ್ಸ್ಟ್ ಇಲ್ಲಿ ಎರಡು ದೇವಿ ಅಂದ್ರೆ ಅಕ್ಕ ಮತ್ತು ತಂಗಿಯರು ಎರಡು ಕರಿಯಮ್ಮ ದೇವಿ ಇರ್ತಾರೆ ರೀ, ಅಕ್ಕ ತಂಗಿ ಅಂತ ಹೇಳಿ. ಎರಡೂ ದೇವಸ್ಥಾನಕ್ಕೂ ನಾವು ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇಲ್ಲಿ ನೋಡ್ರಿ, ಹೊರಗಡೆನ ನಾವು ಏನಂದ್ರೆ ಕರ್ಪೂರ ಹಚ್ಚೋದಾಗಲಿ, ಊದ್ಬತ್ತಿ ಹಚ್ಚೋದಾಗಲಿ ಮಾಡ್ಬೇಕು. ಮತ್ತು ಅದ್ರ ಮುಂದ್ಗಡೆನ ಪಾದಗಟ್ಟಿ ಐತಿ. ನಾವು ಅದನ್ನು ನಮಸ್ಕಾರ ಮಾಡಿ ಒಳಗೆ ಹೋಗಿ ದೇವಿ ದರ್ಶನ ಮಾಡಿಕೊಂಡು ಹೊರಗೆ ಪ್ರದಕ್ಷಿಣೆ ಹಾಕಿ ಬಂದು, ಇದು ನೋಡ್ರಿ, ಇದು ಎರಡನೇ ಕರಿಯಮ್ಮ ದೇವಿ ಗುಡಿ ಒಳಗಡೆ ಇದ್ದ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇಷ್ಟೇ ರೀ. ಮತ್ತು ಇಲ್ಲಿ ನೀವು ಅಷ್ಟೇ ರೀ, ಇಲ್ಲಿ ಏನಾರ ಬಂದ್ರೆ ನಿಜವಾಗ್ಲೂ ಆ ಫೋಟೋ, ದೇವಿ ಫೋಟೋನ ಅಥವಾ ವಿಡಿಯೋ ಒಟ್ಟ ಮಾಡಬೇಡ್ರಿ, ಅದು ನಮ್ಗೆ ಒಳ್ಳೇದಾಗಂಗಿಲ್ಲ ಅಂತಲೇ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, ಈಗ ಎರಡು ದೇವಿಗಳ ದರ್ಶನ ಮಾಡ್ಕೊಂಡು ನಾವು ಮತ್ತೆ ಹೊರಗೆ ಬಂದ್ವಿ. ಇದನ್ನು ಏನಂದ್ರೆ ಕತ್ಲಾಗಿತ್ತು ರೀ, 7 ಗಂಟೆ 7:30 ಮ್ಯಾಲೆ ಆಗಿಬಿಟ್ಟಿತ್ತು. ನಮ್ಮ ಹಸ್ಬೆಂಡ್ ಎಲ್ಲ ಅಂದ್ರೆ ಆಫೀಸಿಗೆ ಹೋಗಿ ಬಂದಮೇಲೆ ನಾವು ಬಂದಿದ್ದರಿಂದ ಲೇಟ್ ಆಗಿತ್ತು ಭಾಳ. ಹಾಗಾಗಿ ಕತ್ಲಾಗೈತಲ್ಲ, ನಿಮ್ಗೆ ಅಷ್ಟೊಂದು ಕ್ಲಿಯರ್ ಆಗಿ ಬಂದಿಲ್ಲ. ನಾ ಬೆಳಕಿನಾಗ ಒಂದು ಸರಿ ಮಾಡಿ ಹಾಕ್ತೇನೆ ರೀ ಈ ವಿಡಿಯೋನ. ಇಲ್ಲಿ ನೋಡ್ರಿ, ನಾಗಪ್ಪಂದು ಸಣ್ಣದೊಂದು ಗುಡಿ ಐತಿ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಮೂರು ದ್ವಾರ ಬಾಗಿಲುಗಳಿದಾವು. ಮಹಾದ್ವಾರ ನೋಡ್ರಿ, ಇನ್ನೂ ಕಟ್ಸಾಕತ್ತಾರ ಹೊಸದಾಗಿ. ಈಗ ಈ ಇನ್ನೊಂದು ದೇವ್ರಿಗೆ ಬಂದೇವ್ರಿ ನಾವಿಲ್ಲಿ. ಇದು ಯಾವುದಪ್ಪ ಅಂತ ಹೇಳಿದ್ರೆ ವಿಠ್ಠಲ ಮಂದಿರ ರೀ. ಇದು ಹೊಸದಾಗಿ ಮಾಡಿದ್ದಾರೆ ಇವಾಗ ಇವಾಗ. ಇದು ಒಂದು ಸಣ್ಣದ ದೇವಸ್ಥಾನ ಆಗಿತ್ತು. ಈಗ ನೋಡ್ರಿ, ಇಷ್ಟು ದೊಡ್ಡದಾದ ಒಂದು ದೇವಸ್ಥಾನ ಮಾಡ್ಯಾರ ರೀ. ವಿಠ್ಠಲನ ಗುಡಿ ಇದು. ಭಾಳ ಅಂದ್ರೆ ಭಾಳ ಮಸ್ತ್ ಮಾಡ್ಯಾರ, ಹೊಸದಾಗೈತಿ, ಭಾಳ ಚಂದ ಕಟ್ಟ್ಯಾರ. ಇಲ್ಲೂ ಕೂಡ ಬಂದ್ವಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನೆಕ್ಸ್ಟ್ ಮತ್ತೆ ಸಿಗ್ತೇನೆ ರೀ ನಿಮ್ಗೆ. ಅಲ್ಲಿವರೆಗೂ thank you, thank you for watching.